Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ಸಾಲದಿಂದ ಮುಕ್ತಿ ಯಾರಿಗೆಲ್ಲ ಸಿಗಬೇಕು ಅನ್ನೋರು ಈ ವಿಡಿಯೋ ಖಂಡಿತವಾಗ್ಲೂ ಫುಲ್ಲು ನೋಡಿ. Because ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನನಗೆ. Just one Rupee ಇದ್ದರೆ ಸಾಕು, ನೀವು ಎಷ್ಟೇ ಸಾಲ ಮಾಡಿದರೂ ಸೊ ಮಂಜಿನಂತೆ ಕರಗಿ ಕಡಿಮೆ ಆಗ್ತಾ ಹೋಗುತ್ತೆ. ಒನ್ ರುಪಿ ಕಾಯಿನ್ ತೊಗೊಂಡೋಗಿ ಅಂಗಡಿಯಲ್ಲಿ ಹೊಸ ಬೆಂಕಿಪಟ್ಟಣ ತೊಗೊಂಬರ್ಬೇಕು. ಅಂದರೆ ಯೂಸ್ ಮಾಡಿರ್ಬಾರ್ದು. ಈ ಮನೆಯಲ್ಲೆಲ್ಲ ನಾವು ಯೂಸ್ ಮಾಡ್ತೀರಲ್ವ, ಸೊ ಅದು ಯೂಸ್ ಮಾಡಿರ್ಬೋದು. ಹೊಸದೇ ತೊಗೊಂಬಂದು ಸೊ ಮಾಡಬೇಕು. ಹೊಸದು ತೊಗೊಂಬಂದು ಪ್ರೇಯರ್ ಮಾಡಬೇಕು ದೇವ್ರ ಹತ್ರ ಇಟ್ಟು, ಸಾಲ ಬಾಧೆಯಿಂದ ಮುಕ್ತಿ ಸಿಗಲಿ ಅಂತ ಒಂದು ಮೂರು ನಾಲ್ಕು ಸತಿ ಪ್ರೇಯರ್ ಮಾಡಿ, ಅದಾದಮೇಲೆ ಪ್ರತಿ ಮಂಗಳವಾರ ದಿನ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಮನೆ ಹತ್ರ ಇರುವಂಥ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ, ಸೊ ಆ ಬೆಂಕಿಪಟ್ಟಣ ಏನು ತೊಗೊಂಡು ಪೂಜೆ ಮಾಡಿರ್ತೀರಲ್ಲ ಮನೆಯಲ್ಲಿ, ಸೊ ಆ ಬೆಂಕಿಪಟ್ಟಣನ ದೇವಸ್ಥಾನ ಹತ್ರ ಯಾವುದೇ ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ವಾಪಸ್ ಬಂದುಬಿಡಬೇಕು. ಸೊ ಆ ಇಡಬೇಕಾದ್ರೆ ಆಗಲಿ, ವಾಪಸ್ ಬರಬೇಕಾದ್ರೆ ಆಗಲಿ, ಯಾರಾದರೂ ಸಿಕ್ಕಿ ಮಾತಾಡ್ಸಿದ್ರೆ ಸೊ ಮಾತಾಡಬಾರ್ದು, ಮತ್ತು ಹಿಂದೆ ತಿರುಗಿ ಕೂಡ ನೋಡಬಾರ್ದು. ಸೊ ಹಾಗೆ ವಾಪಸ್ ಬಂದುಬಿಡಬೇಕು. ಸೊ ಇದನ್ನು ಪ್ರತಿ ಮಂಗಳವಾರ ಸೆವೆನ್ ಡೇಸ್ ಮಾಡಿ ನೋಡಿ. ಸೊ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಸೊ ಸಾಲ ಅನ್ನೋದು ಹೇಗೆ ಕಡಿಮೆ ಆಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಸೊ ಅಷ್ಟು ಪವರ್ಫುಲ್ಲಾಗಿ ಆಂಜನೇಯ ಸ್ವಾಮಿ ಖಂಡಿತ ಒಳ್ಳೇದು ಮಾಡೇ ಮಾಡುತ್ತೆ. ಸೊ ನನಗೆ ಮಾಡ್ಕೊಂಬಂದಿರೋ ಪೂಜೆದ ಫಲದಿಂದ ಸೊ ನಾನು ನಿಮಗೆ ಶೇರ್ ಮಾಡ್ತೀನಿ.